ನಾವಿವತ್ತು ಏನು ಗಾರ್ಮೆಂಟ್ಸ್ ಮಾಡಬೇಕು ಅಂತ ನಾನಿವತ್ತು ಒಂದು ಹೆಜ್ಜೆಕ್ಕಿ ಮುಂದೆ ಹೋಗಿದ್ದೀನೋ, ನಾನೇನಕ್ಕೆ ಅಂತಂದರೆ ಈಗ ನಾವು ಗೌರಿಶಂಕರ್ ಜೊತೆಗೆ ಎಲೆಕ್ಷನ್ ಕೇಳಕ್ಕೆ ಓಟ್ ಕೇಳಕ್ಕೆ ಹೋದಾಗ ಎಲೆಕ್ಷನ್ ಟೈಮಲ್ಲಿ ಮನೆ ಮನೆಗೆ ಏನಾಯಿತು ಅಂದರೆ, ಸ್ವಾಮಿ ನಮಗೆ ತುಂಬ ಬಡತನ ಇದೆ, ಕೆಲ್ಸಕ್ಕೆ ಸೇರಿಸಿ ಕೆಲ್ಸಕ್ಕೆ ಸೇರಿಸಿ ಅಂತ ಮಹಿಳೆಯರು ನೌಕರಿ ಕೊಡಿಸಿ ಸ್ವಾಮಿ, ಒಂದು ಒಳ್ಳೆ ಕೆಲಸ ಮಾಡಿಕೊಡಿ ಅಂತ ಸಂದರ್ಭದಲ್ಲಿ ಅವಾಗ ನಾವು ಮಾತು ಕೊಟ್ಟಿದ್ದು. ಆ ಮಾತು ಕೊಟ್ಟಿದ್ದ ತಕ್ಕನಾಗಿ ಏನು ಮಾಡಿದೆ, ನಾನೇನು ಮಾಡಿದೆ, ಈಗ ಗೌರಿಶಂಕರ್ ಅವರು ಒಂದು ಅಲ್ಲೊಂದು ಪೂಜೆ ಮಾಡಿ ಮೂರು ಎಕರೆಗೆ ಗಾರ್ಮೆಂಟ್ಸ್ ಮಾಡಬೇಕು ಅಂತ ಅಲ್ಲೂ ಹೊರಟಿದ್ದೀವಿ. ಅವರು ಜಮೀನು ಪಕ್ಕದಾಗೇ ಅದು ಮೂರು ಎಕರೆ ಮಾಡ್ತಾಯಿದ್ದೀವಿ. ಇವಾಗ ಮಹಿಳೆಯರಿಗೆ ಮೂರು ಸಾವಿರ ಜನ ಕೆಲಸ ಕೊಡಬೇಕು ಅಂತ ರೆಡಿ ಮಾಡ್ತಾಯಿದ್ದೀವಿ. ಈಗಾಗಲೇ ಮೊದಲು ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ಗುಳು ಜಿಲ್ಲಾ ಪಂಚಾಯತಿಗೆ ನಾನು ಮನೆ ಮನೆಗೆ ಹೋದಾಗ ಅವ್ರ ಕಷ್ಟ, ಹೆಣ್ಮಕ್ಳ ಕಷ್ಟ ಸುಖ ಕೇಳ್ಕೊಂಡಾಗ ನನಗನ್ನಿಸ್ತು ನಾನೇ ಯಾಕೆ ಸ್ವಂತ ಮಾಡಬಾರ್ದು, ಒಂದು ಇಟ್ಟಿಗೆ ಕಾರ್ಖಾನೆ ಮಾಡಿದ್ದೀನಿ, ಒಂದು ನೂರೈವತ್ತು ಜನ ಕೆಲಸ ಮಾಡ್ತಾರೋದ್ರಿಂದ ಅದರಿಂದ ನೂರೈವತ್ತು ಜನಕ್ಕೆ ಒಂದು ನಾನು ಬ ಒಂದು ಉದ್ಯೋಗ ಕೊಟ್ಟಂಗೆ ಆಯಿತು. ಇಲ್ಲೂ ಗಾರ್ಮೆಂಟ್ಸ್ ಯಾಕೆ ಮಾಡಬಾರ್ದು ಅಂತೇಳಿ ನಾನೇನು ಮಾಡಿದೆ, ಇದು ಒಂದು ಐಡಿಯಾ ಅಲ್ವಾ ಅಂತೇಳಿ ಕನ್ವರ್ಷನ್ ಮಾಡಿಸಿ ಈ ಜಾಗದಲ್ಲಿ ನಮಗೆ ಕೊಡಲೇಬೇಕು ಹೆಣ್ಮಕ್ಳಿಗೆ ಕೆಲಸ ಅಂತ ಹೇಳ್ಬಿಟ್ಟು ಗಾರ್ಮೆಂಟ್ಸ್ ಮಾಡಲೇಬೇಕು ಅಂತೇಳಿ ಬಡ ಕುಟುಂಬದ ಮಹಿಳೆಯರಿಗೆ ಇವತ್ತು ಸುಮಾರು ಜನಕ್ಕೆ ಗೋಳು ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಬರೋ ಹೊನ್ನುಡ್ಕ ಜಿಲ್ಲಾ ಪಂಚಾಯತಿ, ಗೋಳು ಜಿಲ್ಲಾ ಪಂಚಾಯತಿ, ಹುಡುಗ ಜಿಲ್ಲಾ ಪಂಚಾಯತಿ ಕೆಲಸ ಕೊಡಬೇಕು ಅಂತೇಳಿ ಎರಡು ಸಾವಿರ ಜನಕ್ಕೆ ಕೆಲಸ ಕೊಡ್ಬೋದು ತೀರ್ಮಾನ ಮಾಡ್ಕೊಂಡಿದ್ದೀನಿ ಇವತ್ತು. ಈಗಾಗಲೇ ಒಂದು ಸಾವಿರ ಜನ ಅಪಾಯಿಂಟ್ ಆಗ್ಯಾರ ನಮ್ಮ ಹತ್ರ. ಅಲ್ಲೇ ಈಗಾಗಲೇ ಮಿಷಿನ್ ಎಲ್ಲ ಬಂದು ನೆಲಮಂಗಲದಲ್ಲಿ ಗೋಡನಲ್ಲಿ ಇದೆ.
ಯಾವತ್ತಿದು ಲಾಂಚ್?
ಲಾಂಚ್ ಮಾಡೋದು ನಮಗೆ ಇಲ್ಲಿ ಫಂಕ್ಷನ್ಗೆ ಜಾಗ ಬೇಕಾಗಿತ್ತು. ಈ ಫಂಕ್ಷನ್ ಮುಗಿಸ್ಕೊಂಡು ಡಿ ಕೆ ಶಿವಕುಮಾರ್ ಅವರು, ಪರಮೇಶ್ವರಣ್ಣವರು, ಆಮೇಲೆ ಸಚಿವ ರಾಜಣ್ಣವರು, ಆಮೇಲೆ ನಮ್ಮ ಗ್ರಾಮಾಂತರದಾಗ ಏನು ಗೆದ್ದಿದ್ದಾರೆ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಎಲ್ಲ ಶಾಸಕರು, ಆಮೇಲೆ ಗಣ್ಯ ವ್ಯಕ್ತಿಗಳಿಂದ ಒಂದು ಪೂಜೆ ಮಾಡಿಸ್ಬಿಟ್ಟು ಸುಮಾರು ನಾವಿವಾಗ ಒಂದು ಮೂರನೇ ತಾರೀಕು ಇಟ್ಕೊಂಡಿದ್ವಿ, ಫೆಬ್ರವರಿ ಮೂರನೇ ತಾರೀಕು ಇಟ್ಕೊಂಡಿದ್ವಿ ನಾವು.
ಯಾವತ್ತದು? ಫೆಬ್ರವರಿ ಫೆಬ್ರವರಿ
ಅದೇನಾಯಿತು, ಮೊನ್ನೆ ಸಾ ಡಿ ಕೆ ಶಿವಕುಮಾರ್ ಮೊನ್ನೆ ಇಲ್ಲಿ ಒಂದು ಸಭೆ ಇತ್ತು ತುಮಕೂರಲ್ಲಿ, ಬಂದಾಗ ಅವರು ಒಂದು ಡೇಟ್ ಕೊಟ್ಟರು, ಐದನೇ ತಾರೀಕು ಮಾಡಿ ಫೆಬ್ರವರಿ ಅಂತ ಹೇಳ್ಬಿಟ್ಟು ಅಂದರು. ಹಂಗಾಗಿ ಒಂದು ಎರಡು ಮೂರು ಚಾಮುಂಡಿ ದೇವಸ್ಥಾನ ಕಟ್ಟಿಸಿದ ಅದು ಓಪನ್ ಆಗುತ್ತೆ. ಅದೇ ರೀತಿ ಐದನೇ ತಾರೀಕು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನ ಸೇರಿಸಿ ಒಳ್ಳೆ ಫಂಕ್ಷನ್ ಮಾಡೋಣ, ಗಾರ್ಮೆಂಟ್ಸ್ಗೆ ಜನ ಅವತ್ತೆಲ್ಲ ಅರ್ಜಿ ಕೊಡ್ತಾರೆ ಇಲ್ಲಿ. ಅದಕ್ಕೋಸ್ಕರ ಅವರ ಇದರಿಂದ ಅಮೃತಾಸ್ತಿಯಿಂದ ಓಪನ್ ಮಾಡಿ ಇವತ್ತು ಒಂದು ಒಳ್ಳೆ ಹೆಣ್ಮಕ್ಳಿಗೆ ಬೆಳಗ್ತಾರಣ ಅಂತ ಹೇಳ್ಬಿಟ್ಟು ಇವತ್ತು ಆ ಕೆಲಸ ಮಾಡಿಸ್ಕೊಂಡು ನಾನು ಇವತ್ತು ಮಾಡಲೇಬೇಕು ಬಡ ಹೆಣ್ಮಕ್ಳಿಗೆ ಅಂತ ಒಂದು ಹೆಜ್ಜೆ ಬಳಗ ಹೆಜ್ಜೆ ಇಕ್ಕಿ ಸಂಕಲ್ಪ ಮಾಡೋಣ ಅಂತ ಹೇಳ್ಬಿಟ್ಟು ಮುಂದೆ ಹೊರಟಿದ್ದೀನಿ.
ಸಂಕಲ್ಪ ಮಾಡೋಣ. ಸ್ನೇಹಿತರೆ, ಪಾಲಣ್ಣ ಜೊತೆ ಮಾತಾಡ್ತಾ ಹೋದರೆ ಇನ್ನೂ ಅನೇಕ ವಿಚಾರಗಳಿದೆ. ಅವ್ರ ಬದುಕು ಸಾಹಸಮಯವಾಗಿರುವಂಥದ್ದು. ಆ ಬದುಕಿಗೆ ಪ್ರೇರಣೆ ಹೇಳ್ತಾರಲ್ವ, ಶಿವಕುಮಾರ್ ಸ್ವಾಮೀಜಿಯವರನ್ನ ಬರೀ ಪುಸ್ತಕದಲ್ಲಿ ನೋಡಿರ್ಬೋದು, ಕೇಳಿರ್ಬೋದು. ಇವರವ್ರ ಒಡನಾಟ ಇಟ್ಟುಕೊಂಡು ಅವ್ರ ಬದುಕನ್ನಲ್ಲಿ ಇರ್ತಕ್ಕಂಥ ಶಿಸ್ತನ್ನು ಚಾಚೂ ತಪ್ಪದೆ ಪಾಲಿಸಿರುವಂಥದ್ದು ಅವರ ಬದುಕಿನ ಯಶಸ್ಸಿನ ಗುಟ್ಟು ಅನ್ಬೋದಾಗಿದೆ. ಹಾಗಾಗಿ ಮುಂದೆ ಅವರ ಬದುಕಿನ ಇನ್ನೊಂದಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ತರ್ತಾ ಹೋಗ್ತೀನಿ. ಸದ್ಯಕ್ಕೆ ಪಾಲಣ್ಣ ಈಗ ಏನು ಗಾರ್ಮೆಂಟ್ಸನ್ನು ಉದ್ದ ಉದ್ಘಾಟನೆ ಮಾಡೋದ್ರ ಮೂಲಕ ಚುನಾವಣೆ ಸಂದರ್ಭದಲ್ಲಿ ಹೆಣ್ಮಕ್ಳಿಗೆ ಏನು ಬದುಕಿಗೆ ಅವ್ರ ಬದುಕಿಗೆ ಒಂದು ಆಶ್ರಯ ಮಾಡ್ತೀವಿ ಅನ್ನೋ ಮಾತನ್ನು ಕೊಟ್ಟಿದ್ರು. ಅದನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಇವತ್ತು ಹೊರಟಿದ್ದಾರೆ. ಅವರಿಗೆ ನಾವು ಕೂಡ ನಮ್ಮ ಕಡೆಯಿಂದ ಶುಭವನ್ನು ಕೋರ್ತೀವಿ. ಯಾಕಂದರೆ ಮನುಷ್ಯ ಸ್ವಾರ್ಥದ ಬದುಕಲ್ಲಿ ಜನರೆಲ್ಲರೂ ಆಲ ಆ ಆಲೋಚನೆ ಮಾಡಬೇಕಾದಂಥ ಸಂದರ್ಭದಲ್ಲಿ Palanetrayya ಅಂತಕ್ಕಂಥ ಒಬ್ಬ ವ್ಯಕ್ತಿ ಕೂಡ ನಾನೊಬ್ಬ ಬದುಕಬಾರ್ದು, ನನ್ನ ಕುಟುಂಬ ಸುಖವಾಗಿದ್ದರೆ ಅಷ್ಟೇ ಸಾಲದು, ನಮ್ಮಿಂದ ಏನಾದರೂ ಸಮಾಜಕ್ಕಾಗುವಂಥ ಕೊಡುಗೆಯನ್ನು ಕೂಡ ಗುರುಗಳು ಹೇಳ್ಕೊಟ್ಟಂಥ ನೀತಿ ನಿಯಮಗಳನ್ನು ಪಾಲಿಸೋಣ ಅನ್ನೋ ನಿಟ್ಟಿನಲ್ಲಿ ಶಿರ್ಸಾವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ಇದೊಂದು ಪ್ರಮುಖವಾದ ವಿಚಾರ. ಯಾಕಂದರೆ ಗಾರ್ಮೆಂಟ್ಸಲ್ಲಿ ಬರೀ ನೌಕರಿ ಕೊಡೋದು, ಸಂಬಳ ಕೊಡೋದು ಇಷ್ಟೇ ಅಲ್ಲ. ಇಲ್ಲಿ Palanetrayya ಅವರು ವಿಶೇಷವಾದ ಸೌಲಭ್ಯಗಳನ್ನು ಅವರಿಗೆ ಅಧಿಕೃತವಾಗಿ ಕೋಟ್ ಮಾಡೇ ತೋರಿಸಿದ್ದಾರೆ. ಇದನ್ನು ನೋಡ್ತಾ ಹೋಗ್ಬೋದು. ಇ ಎಸ್ ಐ ಇರ್ಬೋದು, ಪಿ ಎಫ್ ಇರ್ಬೋದು, ಉಚಿತ ಸಾರಿಗೆ ಸೌಲಭ್ಯ, ಗ್ರ್ಯಾಚ್ಯುಟಿ, ಪ್ರೋತ್ಸಾಹಧನ, ವಾರ್ಷಿಕ ಯೋಜನೆ, ಮಧ್ಯಾಹ್ನದ ಊಟ, ಉಚಿತ ವೈದ್ಯಕೀಯ ಸೌಲಭ್ಯ, ಮಕ್ಕಳ ಪಾಲನಾ ವ್ಯವಸ್ಥೆ. ಅಂದರೆ ಸಂಬಳದ ಜೊತೆಗೆ ಇಷ್ಟೆಲ್ಲ ಸೌಲಭ್ಯಗಳನ್ನು ಕೊಟ್ಟಾಗ ಒಂದು ಕುಟುಂಬಕ್ಕೆ ಇನ್ನೇನು ಬೇಕಾಗುತ್ತೆ? ಈ ಥಾಟ್ಸು, ಈ ಆಲೋಚನೆ ಅವ್ರಿಗೆ ಯಾಕೆ ಬಂತು?
ಸ್ವಾಮಿ, ಇವಾಗ ಏನಾಗ್ತಂದರೆ ಮನೆ ಒಂದು ಹತ್ತು ಜನ ಕುಟುಂಬ ಇರ್ತಾರೆ. ಹತ್ತು ಜನ ಕುಟುಂಬದಲ್ಲಿ ಎಲ್ಲರೂ ಒಂದೇ ಥರ ಇರಲ್ಲ. ಒಬ್ಬ ಹೆಣ್ಮಗಳು ಸಂಬಳ ತಗೊಂಡು ಮನೆಗೆ ಕೊಟ್ಟಾಗ ಅದು ಸಂಬಳ ಏನಕ್ಕೂ ಸಾಕಾಗಲ್ಲ. ಅದಕ್ಕೆ ನಾವೊಂದು ಇನ್ನೂ ಒಂದು ಒಳ್ಳೆ ಯೋಜನೆ ಯಾಕೆ ಮಾಡಬಾರ್ದು ಹೆಣ್ಮಕ್ಳಿಗೆ ಅಂತ ಹೇಳ್ಬಿಟ್ಟು ನಾನೊಂದು ತೀರ್ಮಾನ ತಗೊಂಡು ಇ ಎಸ್ ಐ ಮುಖಾಂತರ ಮಾಡೋಂಥ ಕೆಲಸಗಳು ಒಂದು ಮಾಡಿದ್ದೀವಿ. ಪಿ ಎಫ್ ಕೊಡಿಸೋಂಥದ್ದು, ಉಚಿತ ಸಾರಿಗೆ ಸೌಲಭ್ಯ ಅಂದರೆ ಇವತ್ತು ಉಚಿತ ಸಾರ ಸಾರಿಗೆ ಸೌಲಭ್ಯ ಅಂದರೆ ಇವತ್ತು ಪ್ರತಿ ಹಳ್ಳಿಗಳ ಕಡೆಯಲ್ಲಿ ಬಸ್ಗಳು ಸರಿಯಾಗಿರಲ್ಲ. ಅದಕ್ಕೋಸ್ಕರ ಉಚಿತ ಸೌಲಭ್ಯ ಕೂಡ ನಾವೇ ಸ್ವಂತ ಕರ್ಕೊಂಬಂದು ಕರ್ಕೊಂಡು ಬಿಡೋಂಥ ಕೆಲಸ ಕೂಡ ಮಾಡ್ತಾಯಿದ್ದೀವಿ. ಅವ್ರಿಗೆ ಬರೋಂಥ ಗ್ರ್ಯಾಜುಯಿಟಿ ಕೂಡ ಕೊಡ್ಸೋಂಥ ಕೆಲಸ ಮಾಡ್ತಾಯಿದ್ದೀವಿ. ಆಮೇಲೆ ಪ್ರೋತ್ಸಾಹ ಧನ, ಅವ್ರೇನು ಬಟ್ಟೆ ಹೊಲಿತಾರೆ ನೋಡ್ರಿ, ಹೊಲಿದಾಗ ಹೆಚ್ಚಿಗೆ ಅವ್ರದ್ದೇನು ದುಡ್ದಿದ್ರೆ ಆ ಪ್ರೋತ್ಸಾಹ ಧನ ಒಂದು ಒಂದು ಐದು ಪರ್ಸೆಂಟ್ ಅವ್ರಿಗೆ ಕೊಡಬೇಕು ಅಂತ ಅದು ಕೂಡ ನಾವು ಮಾಡ್ತಾಯಿದ್ದೀವಿ. ವಾರ್ಷಿಕ ಬೋನಸ್ಸು ಏನಿವತ್ತು ಕಂಪ್ನಿಲಿ ಒಂದು ಕೋಟಿ ಒಂದು ಐವತ್ತು ಲಕ್ಷ ಒಂದು ಇಪ್ಪತ್ತೈದು ಲಕ್ಷ ದುಡ್ಡು ಇವತ್ತು ಒಂದು ವರ್ಷಕ್ಕೆ ದುಡಿದ್ರ ಆದ್ರೂ ಕೂಡ ನಾವು ಮಾಡಿಕೊಂಡು ಇದು ಮಾಡೋದು ಬೇಡ, ಅದು ಕೆರೆಯ ನೀರಿಂದ ಕೆರೆಗೆ ಚೆಲ್ಲಿ ಅಂತ ಹೇಳ್ಬಿಟ್ಟು ಅದು ಕೂಡ ವಾರ್ಷಿಕ ಬೋನಸ್ಸು ಒಂದು ಫೈವ್ ಪರ್ಸೆಂಟ್ ಅವ್ರಿಗೆ ಕೊಡೋಣ ಅಂತ ಅದು ಕೂಡ ನಾವು ತೀರ್ಮಾನ ಮಾಡ್ಕೊಂಡಿರೋಂಥದ್ದು. ಆಮೇಲೆ ಈಗ ಏನಾಗ್ತದೆ ಅಂದರೆ ಬೆಳಗ್ಗೆ ಹೆಣ್ಮಕ್ಳಿಗೆ ಒಂಬತ್ತುವರೆಗೆ ಕೆಲ್ಸಕ್ಕೆ ಬರ್ಬೇಕು, ಒಂಬತ್ತು ಗಂಟೆಗೆ ಕೆಲ್ಸಕ್ಕೆ ಬರ್ಬೇಕಿಲ್ಲ ಗಾರ್ಮೆಂಟ್ಸ್ಗೆ.
ಈ ಕೆಲಸ ಅವ್ರದ್ದು ಮನೇಲಿ
ಕುಕ್ಕಿಂಗ್ ಕೆಲಸ ಮನೆಗೆಲ್ಲ ಇರ್ತದೆ, ಅವರು ಪಾಪ ಆಗಲ್ಲ ಅಂತ ಹೇಳ್ಬಿಟ್ಟು ನಾವಂತ ಅವ್ರ ಮನೆಗೆ ತಿಂಡಿ ತಿನ್ಕೊಂಬತ್ತಾರೆ ಮಾಡಿದ್ರಾಗ ಮಧ್ಯಾಹ್ನ ಊಟಕ್ಕೆ ಏನು ಮಾಡ್ತೀವಿ ತಂದ್ರೆ ಆಡ್ಸೋಗಿರ್ತದೆ ಮಧ್ಯಾಹ್ನ ಬಾಕ್ಸ್ ಹಾಕೊಂಬಂದಾಗ. ಅದೇನು ಮಾಡಿ ನಾವೊಂದು ಒಳ್ಳೆ ತೀರ್ಮಾನ ತಗೊಂಡು ಅವ್ರಿಗೂ ಕೂಡ ಮಧ್ಯಾಹ್ನ ಊಟ ಉಚಿತ ಕೊಡಬೇಕು ಅಂತ ತೀರ್ಮಾನ ತಗೊಂಡು ಅದು ಕೂಡ ಉಚಿತ ಊಟನ ಕೂಡ ಕೊಡ್ತಾ ಇದೀವಿ ಅವ್ರಿಗೆ ಹೆಣ್ಮಕ್ಳಿಗೆ. ಆಮೇಲೆ ಉಚಿತ ವೈದ್ಯಕೀಯ ಅಂದರೆ ಅವ್ರ ಕಾಯಿಲೆ ಕಸಾಬು ಅವ್ರ ಫ್ಯಾಮಿಲಿ ಬಂತು ಇಲ್ಲ ಇಲ್ಲಿ ಅವ್ರಿಗೆ ಬಂತು ಅಂತ ಉಚಿತ, ಅದು ಕೂಡ ಒಂದು ಆಸ್ಪತ್ರೆ ಕೂಡ ಇಲ್ಲೇ ಇಲ್ಲೇ ಗಾರ್ಮೆಂಟ್ಸಲ್ಲೇ ಮಾಡಿ ಅದು ಕೂಡ ರೂಮ್ ವ್ಯವಸ್ಥೆ ಎಲ್ಲ ಮಾಡಿ ಉಚಿತ ಸೌಲಭ್ಯ ಕೂಡ ಮಾಡಬೇಕು ಅಂತೇಳಿ ಎರಡು ಸಾವಿರ ಜನಕ್ಕೂ ಸೌಲಭ್ಯ ಮಾಡಬೇಕು, ಅದು ಕೂಡ ನಾವು ತೀರ್ಮಾನ ತಗೊಂಡು ಅದು ಕೂಡ ಮಾಡ್ತಾಯಿದ್ದೀವಿ. ಉಚಿತ ಸೌಲಭ್ಯ ವೈದ್ಯಕೀಯ ಅದು ಮಾಡ್ತಾಯಿದ್ದೀವಿ. ಮಕ್ಕಳ ಪಾಲನಾ ವ್ಯವಸ್ಥೆ ಅಂತಂದರೆ ಅವ್ರ ಮಕ್ಕಳಿಗೆ ಚಿಕ್ಕ ಚಿಕ್ಕ ಮಕ್ಳಿಗೆ ಏನೇನು ಅಕಸ್ಮಾತ್ ಅವ್ರ ಫೀಸ್ ಕಟ್ಟೋಕ್ಕಾಗಲ್ಲ, ಬಟ್ಟೆ ತರೋಕ್ಕಾಗಲ್ಲ ಅಂತ ಇದೇ ಗಾರ್ಮೆಂಟ್ಸಾಗಿ ಹೊಲ್ದು ಕೊಡೋಂಥ ವ್ಯವಸ್ಥೆ ಕೂಡ ಮಾಡಿ ಅವರಿಗೆ ಉಚಿತ ಪಾಲನೆ ವ್ಯವಸ್ಥೆ ಏನು ಬೇಕಾದ್ರೂ ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಮಕ್ಕಳಿಗೆ ಅದು ಕೂಡ ನಾವು ಅದು ಒಂದು ಉಚಿತ ವ್ಯವಸ್ಥೆ ಮಾಡಬೇಕು ಅಂತ ಅದು ಕೂಡ ನಾವು ತೀರ್ಮಾನ ತಗೊಂಡು ಕೆಲಸ ಮಾಡ್ತಾಯಿದ್ದೀವಿ.
ಹ್ಮ್ ಈ ಸಂದರ್ಭದಲ್ಲಿ ಗಾರ್ಮೆಂಟ್ಸ್ ಉದ್ಘಾಟನೆ ಸಂದರ್ಭದಲ್ಲಿ ಯಾರನ್ನ ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಿ?
ಸ್ವಾಮಿ, ನಾವು ನಡೆದಾಡುವ ದೇವರು ಶಿವಕುಮಾರ ಸ್ವಾಮೀಜಿಯನ್ನ ನಾನು ದಿನ ಹಗಲು ರಾತ್ರಿ ದಿನ ನೆನ್ಸ್ಕೊಂತೀನಿ. ಅವ್ರ ಶಿಸ್ತು ನನಗೆ ಕಲಿಸ್ತಲೇ ಇದ್ದರೆ ಯಾವುದೇ ಕಾರಣಕ್ಕೂ ನಾನು ಶಿಸ್ತು ಕಲಿತಿರ್ಲಿಲ್ಲ. ಅವರಿಂದ ಇವತ್ತು ನಾನು ಶಿಸ್ತು ಕಲ್ತ್ಕೊಂಡು ಒಂದು ಸುಮಾರು ನಾಲ್ಕೈದು ಸಾವಿರ, ಒಂದು ಹತ್ತು ಸಾವಿರ ಜನಕ್ಕೆ ನೆರವಾಗ್ತಾ ಇದ್ದೀನಿ ಇವತ್ತು.
ಎಲ್ಲ ಗುರುಗಳು ಕೋಟ್ಯಾಂತರ ಜನರ ಬದುಕಿಗೆ ಬೆಳಕಾದರು. ನೀವು ನಿಮ್ಮ ಕೈಲಾದಷ್ಟು ಒಂದು ಸಾವಿರ, ಒಂದೆರಡು ಸಾವಿರ, ಮೂರು ಸಾವಿರ ಅವ್ರ ಬದುಕಿಗೆ ಬೆಳಕಾಗಬೇಕು ಅನ್ನೋ ಇಚ್ಛೆನಾ?
ಸ್ವಾಮಿ, ನಾನವತ್ತು ಸಿದ್ಧಗಂಗಾ ಮಠದ ಪರಿಸ್ಥಿತಿ ನೋಡ್ಕೊಂಡ್ರೆ ಅವತ್ತು ಮೂವತ್ತು ವರ್ಷದ ಹಿಂದೆಗಡೆ ಅವರು ಆರ್ ಎಮ್ ಸಿ ಎರಡು, ಎ ಪಿ ಎಮ್ ಸಿ ಎರಡು ಮನೆ ಮನೆಗೆ ಹೋಗಿ ರೇಷನ್ ಎತ್ಕೊಂಬತ್ತಾ ಇದ್ದು. ಆ ಕಷ್ಟ ಗೊತ್ತು, ಆ ಮಕ್ಳಿಗೆ ಊಟ ಆಗ್ತದೆ. ಇವತ್ತಂತೂ ಚೆನ್ನಾಗಿ ಬೇರೆ ಕಡೆಯಿಂದ ಎಲ್ಲ ಅನುಕೂಲ ಮಾಡಿಕೊಡ್ತಾರೆ, ಎಲ್ಲ ಸಚಿವರು ಅವರು ಇವರೆಲ್ಲ ಅನುಕೂಲ ಮಾಡಿಕೊಡ್ತಾರೆ, ಪರವಾಗಿಲ್ಲ. ಇವತ್ತು ಚೆನ್ನಾಗಿ ಇಂಪ್ರೂವ್ ಆಯಿತು, ಮಾಡ್ಕೊಡ್ತಾರೆ. ಮೊದಲು ಇರಲಿಲ್ಲ ಆ ಥರ ಶಿವಕುಮಾರ ಸ್ವಾಮೀಜಿ ಇದ್ದಾಗ. ಸಿದ್ಧಲಿಂಗ ಸ್ವಾಮೀಜಿ ಇದ್ದಾಗ ಎಲ್ಲ ಅನುಕೂಲ ಚೆನ್ನಾಗಿ ಆಗ್ತದೆ ಹೊರಗಡೆಯಿಂದೆಲ್ಲ. ಇವತ್ತು ಭಕ್ತರು ದಾನಿಗಳೆಲ್ಲ ಕೊಡ್ತಾವ್ರೆ ಇವತ್ತು, ಅದರಿಂದ ಮಠ ಚೆನ್ನಾಗಿ ನಡ್ಕೊಂಡು ಹೋಗ್ತದೆ.
ಭಕ್ತರು, ದಾನಿಗಳು
ಅವತ್ತು ಭಾಳ ಕಷ್ಟ ಇತ್ತು. ಇದಕ್ಕೂ ನಮಗೆ ಇಷ್ಟು ನಾವು ಸೌಲಭ್ಯ ಗಾರ್ಮೆಂಟ್ಸ್ ಪಡ್ಕೊಂಡಿದ್ದೀವಲ್ಲ ಅವ್ರ ಅನುಗ್ರಹದಿಂದನೇ ಹೊರತು ಶಿವಕುಮಾರ ಸ್ವಾಮಿ ಅನುಗ್ರಹದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಬಂದಿರೋದು ಅಂತ ಬಿಟ್ಟರೆ ನಾನೇನು ಬೇರೆ ಏನು ಹೇಳೋಕ್ಕಾಗಲ್ಲ, ಯಾರಿಂದನೂ ಅಲ್ಲ, ಶಿವಕುಮಾರ ಸ್ವಾಮೀಜಿಯಿಂದ ನೇರವಾಗಿ ಬಂದಿರೋಂಥದ್ದು ನಾನು.
ಅವ್ರಿಗೂ ಕೂಡ ನಾವು ಆಲ್ the best ಹೇಳ್ತಾ ಹೋಗ್ತೀನಿ. ಮುಂದೆ ಮತ್ತಷ್ಟು ಅವ್ರ ವಿಚಾರಗಳನ್ನು ನಿಮ್ಮ ಮುಂದೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. Jayanna Belagere, Belagere news, Tumakuru.